H D Kote taluk panchayat ಸಭಾಂಗಣದಲ್ಲಿ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಮಾತೃ ವಂದನಾ ತರಬೇತಿ ಕಾರ್ಯಕ್ರಮ ನಡೆಯಿತು. ಸದ್ಯ ಕಾರ್ಯಕ್ರಮವನ್ನು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಗರ್ಭಿಣಿಯರು ಕಾಲಕಾಲಕ್ಕೆ ವೈದ್ಯರಿಂದ ತಪಾಸಣೆ ಮಾಡಿಸಿಕೊಳ್ಳಬೇಕು, ಜೊತೆಗೆ ಚೆನ್ನಾಗಿ ಸೊಪ್ಪು ತರಕಾರಿಗಳನ್ನು ತಿನ್ನಬೇಕು ಅಂತ ಹೇಳಿದರು. ಇನ್ನು ಸ್ತ್ರೀ ರೋಗ ರೋಗ ತಜ್ಞೆ ಡಾಕ್ಟರ್ ಪೂರ್ಣಿಮಾ ಮಾತನಾಡಿ, ಗರ್ಭಿಣಿಯಾದ ಎಲ್ಲರೂ ವೈದ್ಯರಿಂದ ತಪಾಸಣೆ ಮಾಡಿಸಿಕೊಳ್ಳಬೇಕು, ಅದರಲ್ಲೂ ಎಚ್ಐವಿ ಪರೀಕ್ಷೆ ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು ಅಂತ ಸಲಹೆ ನೀಡಿದರು.
ಎನ್ ಟಿ ಆರ್ ಟಿ, ವಿಶ್ವ ಜನಸಂಖ್ಯಾ ದಿನಾಚರಣೆ ಮತ್ತು ಎಸ್ ಟಿ ಆರ್ ಟಿ ಬಗ್ಗೆ ಒಂದು ತರಬೇತಿಯನ್ನ, ಇದು ತುಂಬಾ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಮತ್ತು ತಿಳುವಳಿಕೆಯ ಕಾರ್ಯಕ್ರಮ. ಈಗ ಇದೇ ತಾನೇ ಡಾಕ್ಟರ್ ಪೂರ್ಣಿಮಾ ಅವರು ಹೇಳಿದ್ದಾರೆ, ಪರ್ಸನಲ್ ಹೈಜಿನಿಕ್ ಬಗ್ಗೆ ಏನೆಲ್ಲ ಅವರಿಗೆ ಕೇಸ್ಗಳು ಬರ್ತವೆ. ನಾವು ಆಶಾ ಕಾರ್ಯಕರ್ತರಿದ್ದೀವಿ, ಸಿಬ್ಬ ಆರೋಗ್ಯ ಸಿಬ್ಬಂದಿ ವರ್ಗದವರಿದ್ದಾರೆ. ಇಷ್ಟೆಲ್ಲ ಪರ್ಸನಲ್ ಹೈಜಿನಿಕ್ ಇನ್ನೂ ತುಂಬಾ ಬೇಕಾಗ್ಬೋದು ಅನ್ನೋ ನಿಟ್ಟಿನಲ್ಲಿ ಡಾಕ್ಟರ್ ಪೂರ್ಣಿಮಾ ಅವರು ಹೇಳಿದ್ದಾರೆ. ಅದನ್ನು ನಾವು ಮನಗಂಡು ನಾವು ಕ್ಷೇತ್ರದಲ್ಲಿ ಹಳ್ಳಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ಈ ಹೆಣ್ಣು ಮಕ್ಕಳಿಗೆ ಅದು.
ಒಂದು ಈ ಈ ದಿನ ವಿಶ್ವ ಜನಸಂಖ್ಯೆ ದಿನಾಚರಣೆ ಮತ್ತು ಏನು ಹೆಣ್ಣು ಮಕ್ಕಳಿಗೆ ಇರತಕ್ಕಂಥ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಿಮಗೆ ವಿಶೇಷವಾಗಿ ನಿಮಗೆ ತರಬೇತಿ ನೀಡ್ತಿದ್ದಾರೆ. ಸೊ ಈ ತರಬೇತಿನ ನೀವು ಇಲ್ಲಿ ಪಡ್ಕೊಂಡು, ಏನು ಒಂದು ಮೂರು ಗಂಟೆಗಳ ಕಾಲ ಏನು ಪಡ್ಕೊಂಡು ನೀವು ಏನು ಕೆಲಸ ಮಾಡತಕ್ಕಂಥ ಫೀಲ್ಡ್ಗಳಲ್ಲಿ, ಮುಂದೆ ನಿಮ್ಮ ಹೋಗಿ ಅಲ್ಲಿ ಜನರಿಗೆ ಒಂದು ಕಾರ್ಯಕ್ರಮ ನಿಮ್ಮಿಂದ ಆಗಬೇಕು. ಅದಾಯಿತು ಅಂತಂದರೆ ನಮ್ಮಲ್ಲಿ ನಮ್ಮ ಗ್ರಾಮ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚು ಸ್ವಚ್ಛತೆಯನ್ನು ಮತ್ತು ಆರೋಗ್ಯದಿಂದ ನಮ್ಮ ಮಹಿಳೆಯರು ಮತ್ತು ಏನಲ್ಲಿ ಅವರ ಕುಟುಂಬದವರು ಸಹ ಆರೋಗ್ಯದಿಂದ ಇರೋಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲೂ ಸಹ ಚೆನ್ನಾಗಿ ಬಳಸ್ತೀರ ಅಂತ ನಾನು ಹೇಳ್ಬಿಟ್ಟು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದನೆಗಳು ಅರ್ಪಿಸಿ ನಾನು ಮಾತಾಡ್ತೀನಿ.